ಕೆ ಹತ್ತೊಂಬತ್ತು ಎ ಎ ಜೀರೋ ಐವತ್ತೈದು ಒಂಬತ್ತು ಈ ಗಾಡಿ ಬಸ್ಸು ಮುಪ್ಪಾನೆ ಲಾಂಚ್ ಟರ್ನಾಗೋ ಮೂಮೆಂಟ್ ಅಲ್ಲಿ ಟರ್ನಿಂಗ್ ಅಲ್ಲಿ ಬಿದ್ದಿದೆ ಇದು ಒಂದು ನಲವತ್ತೈದು ಸೀಟ್ ಇರ್ತಕ್ಕಂಥದ್ದು ಒಂದು ಬಸ್ಸು ಆ ಬಸ್ಸು ಇಲ್ಲಿ ಪಲ್ಟಿಯಾಗಿ ಒಂದು ಒಂದು ಇಪ್ಪತ್ತು ಜನಕ್ಕೆ ತುಂಬ ಗಾಯ ಆಗಿದೆ ಕೈಗಳೆಲ್ಲ ಕಟ್ಟಾಗಿದ್ದಾವೆ ನಮ್ಮ ತಲೆಗೆ ಸ್ವಲ್ಪ ಹೊರತಾ ಬಿದ್ದಾವೆ ಅವರಿಗೆಲ್ಲ ಈಗ ಸ್ಥಳಾಂತರ ಕಾರ್ಗಲ್ ಆಸ್ಪತ್ರೆ ಹಾಗೂ ಜಿಲ್ಲಾ ಇದು ತಾಲೂಕು ಆಸ್ಪತ್ರೆ ಸಾಗರಕ್ಕೆ ಈಗೆಲ್ಲ ಪ್ರೈವೇಟ್ ವೆಹಿಕಲಲ್ಲಿ ತೊಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಯಾವುದು ನೂರ ಹನ್ನೆರಡು ಬಂದಿಲ್ಲ ಪೊಲೀಸ್ ಜಿಪ್ಸ ಈಗಾಗಲೇ ಅವರದ್ರಲ್ಲೂ ತೊಗೊಂಡೋಗಿದ್ದಾರೆ ಒಂದಿಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ಹೀಗೆ ಇದೆ ರೀ ಆಗಿ ಗಾಡಿ ಮುಗಿಸಿದ್ರು ಸೊ ಯಾವ ಬಸ್ಸು ಅದು ಬೆಂದ್ರ ಬೆಂದ್ರ ಗ್ಯಾಸ್ ಬೆಂದ್ರ ಸೊ ಖಾಸಗಿ ಬಸ್ ಎಲ್ಲಿಂದ ಬರ್ತಿದ್ರಿ ನೀವು ಮಂಗಳೂರಿಂದ ಬಳೆ ಹೋಗ್ತಾ ಇದ್ದೆ ಒಂದು ಜಸ್ಟ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಬ್ಯಾಕ್ ನಮಗೆ ಗಾಡಿ ಮುಗಿಸಿ ಉದ್ಘಾಟನೆ ಎಷ್ಟು ಎಷ್ಟೊತ್ತಿಗಾಗಿದೆ ಅರೌಂಡ್ ಒನ್ ತರ್ಟಿ ಒಂದೂವರೆಗೆ ಆಯಿತು ಸರ್ ಎಲ್ಲ ಒಂದೇ ಫ್ಯಾಮಿಲಿ ಅವರು ಪ್ಯಾಕೇಜ್ ಟೂರ್ ಇರ್ತಾರೆ ಅಂದರೆ ಒಂದೇ ಒಂದೇ ಊರಿನವರು ಒಟ್ಟಿಗೆ ಟೆಂಪಲ್ಗೆ ಬರ್ತಾ ಇದ್ದೆ ಹಾಗೆ ನಮ್ಮ ಏನು ಸಾಗರದ ಡಾಕ್ಟ್ರಿಗ ಡಾಕ್ಟರ್ ಬಗ್ಗೆ ಅವ್ರ ಕಾಳಜಿಂದ ಈಗ ಇಮಿಡಿಯೇಟ್ ಆಗಿ ಬಂದು ಎಲ್ಲ ಏನ್ ಹೇಳ್ತೀವಿ ಊರಿನವರೆಲ್ಲ ಬಂದು ಸೇರಿ ನಮ್ಮ ಶಾಸಕರು ಶಾಸಕರೆಲ್ಲ ಬಂದು ತುಂಬಾ ಊರಿನವರೆಲ್ಲ ಆಂಬುಲೆನ್ಸ್ ಯಾಕಂತ ಹೇಳಿದ್ರೆ ಇಬ್ಬರು ಕೈ ಬಸ್ನ ಅಡಿಗೆ ಬಿದ್ದಿತ್ತು ಆಗ ಊರಿನವರು ಬಂದು ಏನೋ ಒಂದು ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿದ್ರೆ ಇಲ್ಲದ್ರೆ ಅದನ್ನು ಎಫ್ಟಿಕೆಲ್ ನಮಗೆ ಕ್ರೇನ್ ಎಲ್ಲದ್ರೆ ಏನಾದರೂ ಬರಬೇಕಿತ್ತು ಸೊ ಅವ್ರದೇ ನಿಮ್ಮ ಊರಿನವರ ಉಪಕಾರ ಹಾಗೆ ಎಮ್ ಎಲ್ ಎ ಅವರ ಸಹಕಾರದಿಂದ ಸಹಕಾರ ಎಲ್ಲ ನಮಗೆ ಒಳ್ಳೆಯದಾಯಿತು ಸೊ ನಿಮ್ಮ ಹೆಸರು ಸೂರಜ್ ಎಷ್ಟು ಜನ ನೀವು ಬಸ್ನಲ್ಲಿ ನಾವು ಫೋರ್ಟಿ ನೈನ್ ಮೆಂಬರ್ಸ್ ಇದೀವಿ ಸರ್ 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 ತಕ್ಷಣಕ್ಕೆ ನಿಮಗೆ ಮಾಹಿತಿ ಬಂತು ಸರ್ ನಮಗೆ ಅರಲುಗೋಡೆಯಿಂದ ಮಾಹಿತಿ ಬಂತು ಈ ಥರ ಇದರಲ್ಲಿ ಬಸ್ ಆಗಿದೆ ಖಾಸಗಿ ಬಸ್ಸು ಟೂರಿಸ್ಟ್ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ ಟಿ ಎಚ್ ಓ ಮತ್ತು ಇವರಿಗೆ ತಾಲೂಕು ವೈದ್ಯಾಧಿಕಾರಿಗೆ ಫೋನ್ ಮಾಡಿ ಆ್ಯಂಬುಲೆನ್ಸ್ ಫಸ್ಟು ಕಳಿಸ್ಬಿಟ್ವಿ ಆ್ಯಂಬುಲೆನ್ಸ್ ಕಳಿಸಿ ಕಾರ್ಗಲ್ಲು ಅಲ್ಲಿಂದ ಇರೋರಿಗೆ ಫಸ್ಟು ಯಾವುದಾದ್ರು ಓಮಿನಿ ಸಿಗ್ತದೆ ಆ ಒಮ್ಮಿನೆಲ್ಲ ಹಚ್ಕೊಂಡು ಕಾರ್ಗಲ್ ಆಸ್ಪೆಟ್ಲಿಗೆ ಫಸ್ಟ್ ಎಡಿಗೆ ಫಸ್ಟ್ ಕಳಿಸಿ ಅಲ್ಲಿಗೆ ನಾನು ಇಲ್ಲಿಂದ ಕಾರ್ಗಲ್ಲಿಗೆ ಕಳಿಸ್ತೀನಿ ಅಂತ ಹೇಳಿದೆ ಎಲ್ಲ ಆ್ಯಂಬುಲೆನ್ಸು ಡಿ ಎಚ್ ಎಲ್ಲ ಮಾತ್ರ ಬಿಟ್ಟು ಆ್ಯಂಬುಲೆನ್ಸ್ ಕಳಿಸಿದೆ ಆ್ಯಂಬುಲೆನ್ಸ್ ಅಲ್ಲಿಂದ ಎಲ್ಲ ಪಿಕಪ್ ಮಾಡ್ಕೊಂಡು ಬಂದು ಇಲ್ಲಿ ಇದಾಯಿತು ಆಮೇಲೆ ಇಮಿಡಿಯೇಟಾಗಿ ನಮ್ಮ ಶ ಶಾಸಕರಿಗೂ ಗಮನ ಅವರು ಕೂಡ ಅಲ್ಲಿ ಎಮ್ ಎಲ್ ಎಗೂ ಫೋನ್ ಮಾಡಿ ಅವರೂ ಕೂಡ ಫೋನ್ ಮಾಡಿದರು ಇಮಿಡಿಯೇಟಾಗಿ ಎಲ್ಲರೂ ಒಟ್ಟಾಗಿ ಬಂದು ನಮ್ಮ ಕಾರ ಇವರು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲರೂ ಸಹಕರಿಸಿದರು ಹಾಗೆ ಆ್ಯಂಬುಲೆನ್ಸ್ ಡ್ರೈವರ್ ವೈದ್ಯರು ಸಕಾಲಕ್ಕೆ ಬಂದು ಇಲ್ಲ ಸಕಾಲಕ್ಕೆ ಬಂದರು ಇಲ್ಲಿ ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಇಲ್ಲಿ ಒಂದು ಏರ್ಪಾಡು ಮಾಡ್ಕೊಂಡಿದ್ವಿ ಈ ಥರ ಇನ್ಸಿಡೆಂಟ್ ಬರ್ತಾ ಇದೆಲ್ಲ ಬಂದವರನ್ನೆಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ ಅವರು ಸಾಗರ ಶಾಸಕ ಗೋಪಾಲಕಟ್ಟವರಿಗೆ ಫೋನ್ ಮಾಡಿ ಹೇಳಿದ್ದೆ ಹೌದು ಆಮೇಲೆ ಒಂದು ಪೀಸ ಉಂಟು ಕೈ ಕಟ್ಟಾಗಿ ಎದ್ಬಿಟ್ಟಿತ್ತು ಅಲ್ಲಿ ಸ್ಥಳೀಯರು ಆ ಬಸ್ಸನ್ನು ಕೆಳಗೆ ಹೋಗಿ ಅದನ್ನು ಹುಡುಕಿ ಕೊಟ್ಟರು ಕೊಟ್ಟಿದ್ದಾರೆ ಅಂತ ಮಾಹಿತಿ ಹೇಳಿದ್ದಾರೆ ಆಮೇಲೆ ಇನ್ನೊಬ್ರದ್ದು ಇನ್ನೂ ಮೂರು ನಾಲ್ಕು ಜನದ್ದು ಸ್ವಲ್ಪ ಸೀರಿಯಸ್ ಇಂಜೂರ್ಡ್ ಆಗಿದೆ ಎಲ್ಲರೂ ಮೊದಲು ಎಮರ್ಜೆನ್ಸಿ ಹಾಂ ಮಂಗಳೂರಿನ ಹಾಸ್ಪಿಟ್ಲಿಗೆ ಮಾಡ್ತೀವಿ ಸರ್ ಒಟ್ಟು ಎಷ್ಟು ಜನರಿಗೆ ಬೇರೆ ಮೂವತ್ತು ಜನರಿಗೆ ಹೊರತಬ್ಬಿರತ್ತೆ ಒಂದು ಇಪ್ಪತ್ತು ಜನ ಇದ್ದಾರೆ ಈಗ ಕಾ ಬೇರೆ ವೆಹಿಕಲ್ ಮಾಡಿ ಅವ್ರನ್ನ ಕಳ್ಸೋಕ್ಕೆ ಮನೆ ಶಾಸಕರು ಅದನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸರ್ ಸಾಗರ ಶಾಸಕರು ಪ್ರೈವೇಟ್ ಗೆ ಅವರೇ ಹಣವನ್ನು ಕೊಟ್ಟು ಕಳಿಸಿದ್ದಾರೆ ಅದಕ್ಕೆ ಏನು ಸರ್ ಮಾಡಿ ಯಾಕಂದರೆ ನಾವು ಕರಗುನವರು ನಮಗೆ ಇಲ್ಲಿ ಬೇರೆ ವ್ಯವಸ್ಥೆ ಎಂತ ಮಾಡೋದಂತೂ ಗೊತ್ತಿಲ್ಲ ಸೊ ಊರಿನವರು ನಮ್ಮ ಇಲ್ಲಿನ ಶಾಸಕರು ಎಂಥ ಆ್ಯಂಬುಲೆನ್ಸ್ ಇದೆ ಎಲ್ಲ ಪೇಮೆಂಟ್ ವೆಚ್ಚ ಮಾಡಿ ನಮ್ಮನ್ನೇ ಉಳಿದವರಂತೂ ಕೂಡ ಊರಿನಂತ ಇದು ಮಾಡಿದ್ದಾರೆ ಸೊ ನಮ್ಮ ನಾವು ಧನ್ಯವಾದಗಳು